ಒಂದು ಒಂದು ಕಡೆ ಒಂದು ದೇವಸ್ಥಾನ ಇದೆ, ಒಂದು ಕಥೆ, ಒಂದು ದೇವಸ್ಥಾನ ಇದೆ. ಆ ಒಂದು ದೇವಸ್ಥಾನದಲ್ಲಿ ಒಬ್ಬ ಪೂಜೆ ಮಾಡುವವರಿದ್ದಾರೆ, ಅದನ್ನು ನೋಡ್ಕೊಳ್ಳುವಂಥವರೆಲ್ಲ ಇದ್ದಾರೆ, ಅದೆಲ್ಲ ಇದೆ. ದಿವಸ ಬಂದು ಬೆಳಗ್ಗೆ ಬಾಗಿಲು ತೆಗಿತಾ ಇದ್ರು, ಪೂಜೆ ಮಾಡ್ತಿದ್ರು, ಮತ್ತೆ ಬಾಗಿಲು ಹಾಕ್ತಾ ಇದ್ರು, ಹೀಗೆಲ್ಲ ನಡೀತಾ ಇತ್ತು. ಆ ಊರಿನಲ್ಲಿ ಒಬ್ಬರು ಯೋಗಿಗಳಿದ್ರು. ಅವ್ರೇನ್ ಮಾಡ್ತಿದ್ರು ಅಂತಂದ್ರೆ, ದಿವಸ ಬಾಗಿಲು ತೆಗೆಯುವ ಹೊತ್ತಿಗೆ ಎಲ್ಲಿದ್ರು ಬರ್ತಿ ಬಂದ್ಬಿಡ್ತಿದ್ರು. ಆ ಬಾಗಿಲು ತೆಗೆಯುವ ಹೊತ್ತಿಗೆ ಬಂದ್ಬಿಡ್ತಿದ್ರು, ಎಲ್ಲಿದ್ರು ಸಹ. ದರ್ಶನ ಮಾಡಿ ತಕ್ಷಣ ಹೊರಟು ಬಿಡ್ತಿದ್ರು. ಆಮೇಲೆ ಒಂದು ಕ್ಷಣ ಇರ್ತಿರ್ಲಿಲ್ಲ. ಮತ್ತೆ ಪುನಃ ಯಾವಾಗ ಬಾಗಿಲು ಹಾಕ್ತಾರೋ ಆವಾಗ ಮಾತ್ರ ಬರ್ತಿದ್ರು. ಬಂದ್ಬಿಟ್ಟು ಆ ದರ್ಶನ ಮಾಡಿಬಿಟ್ಟು ತಕ್ಷಣ ಹೊರಟು ಹೋಗ್ತಿದ್ರು. ಬಾಗಿಲು ತೆಗೆಯುವ ಹೊತ್ತಿಗೆ ಮಾತ್ರ ಬರ್ತಿದ್ರು, ಆಮೇಲೆ ಒಂದು ಕ್ಷಣ ಇರ್ತಿರ್ಲಿಲ್ಲ. ಆಮೇಲೆ ಪೂಜೆ ಎಲ್ಲ ನಡೀತಿತ್ತು, ಬಾಗಿಲು ತೆಗೆದೇ ಇತ್ತು, ಸುಮಾರು ತೆಗೆದೇ ಇರುತ್ತೆ, ಸುಮಾರು ಗಂಟೆಗಳ ಕಾಲ ತೆಗೆದೇ ಇರುತ್ತೆ. ಆದ್ರೆ ಯಾರು ಸಹ ಆಮೇಲೆ ಅವರಲ್ಲಿ ಕಾಣಿಸ್ಕೊಳ್ತಿಲ್ಲ, ತಕ್ಷಣ ಹೊರಟೋಗ್ತಿದ್ರು. ಆಮೇಲೆ ಮತ್ತೆ ಪುನಃ ಇಲ್ಲಿ ಎಲ್ಲಿದ್ರು ಸಹ ಬಾಗಿಲು ಹಾಕೋ ಹೊತ್ತಿಗೆ ಮಾತ್ರ ಬಂದ್ಬಿಡ್ತಿದ್ರು, ದರ್ಶನ ಮಾಡಿ ಮತ್ತೆ ವಾಪಸ್. ಆಮೇಲೆ ಮತ್ತೆ ಉಳಿತಿರ್ಲಿಲ್ಲ, ತಕ್ಷಣ ಹೊರಟೋಗ್ತಿದ್ರು. ಆ ಬಾಗಿಲು ಹಾಕ್ಲಿಕ್ಕಿಂತ ಮುಂಚೆನೂ ಬರ್ತಿರ್ಲಿಲ್ಲ, ನಂತರವೂ ಉಳಿತಿರ್ಲಿಲ್ಲ. ತಕ್ಷಣ ಸರಿಯಾಗಿ ಆ ಸಮಯಕ್ಕೆ ಮಾತ್ರ ಬಂದು ಹೋಗ್ತಿದ್ರು ಅಷ್ಟೇ. ಇದು ಹೀಗೆ ನಡೀತಾ ಇತ್ತು ಸುಮಾರು ವರ್ಷಗಳ ದಿವಸಗಳ ಕಾಲ, ವರ್ಷಗಳ ಕಾಲ ಹೀಗೆ ನಡೀತಾ ಇತ್ತು. ಆದ್ರೆ ಆ ದೇವಸ್ಥಾನದಲ್ಲಿರುವವರಿಗೆ ಒಂದ್ಸಲಿ ಸಂಶಯ ಬಂತು, ಯಾಕೆ ಇವರು ಹೀಗೆ ಮಾಡ್ತಾರೆ, ಆಮೇಲೆ ಒಂದೇ ಒಂದು ಕ್ಷಣ ಉಳಿಯುವುದಿಲ್ಲ. ಕೆಲವೊಂದ್ಸಲಿ ಅವ್ರು ಹೇಳಿದ್ದಾರೆ, ನೀವು ಸ್ವಲ್ಪ ಇರಿ, ಸ್ವಲ್ಪ ಹೊತ್ತು ನೋಡ್ಕೊಂಡು ಇದ್ದು ಇದ್ದು ಹೋಗಿ ಅಂತ ಹೇಳಿದ್ರು, ಅವ್ರು ಕೇಳಲಿಲ್ಲ, ಹಾಗೆ ಹೊರಟೋಗ್ತಿದ್ರು. ಆಗ ಕೇಳಿದ್ರು, ಏನ್ ನೀವು ಯಾಕೆ ಈ ತರ ಮಾಡ್ತೀರಿ, ಸುಮಾರು ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ, ಇದೇನ್ ನಿಮ್ಮ ಪ್ರವರ್ತನೆ ವಿಚಿತ್ರವಾಗಿದೆ ಅಲ್ವಾ, ಯಾಕೆ ಹೀಗೆ ಅಂತ ಕೇಳಿದ್ರು. ಆಗ ಅವ್ರು ಹೇಳಿದ್ರು, ಇಲ್ಲಿ ಏನಾಗಿದೆ ಅಂತಂದ್ರೆ, ದಿವಸ ನೀವು ಬಾಗಿಲು ತೆಗೆದ ತಕ್ಷಣ ಒಳಗಿರುವಂತಹ ದೇವರು ಅಲ್ಲಿಂದ ಹೊರಟು ಹೋಗ್ತಾ ಇದ್ರು, ಹೊರಗಡೆ ಹೋಗ್ತಾ ಇದ್ದಾನೆ ದೇ ಭಗವಂತ, ಅಲ್ಲಿ ಇರುವುದಿಲ್ಲ ನೀವು ಬಾಗಿಲು ತೆಗೆದ ಮೇಲೆ. ಮತ್ತೆ ನೀವು ಬಾಗಿಲು ಹಾಕುವ ಹೊತ್ತಿಗೆ ಮತ್ತೆ ದೇವರು ಬಂದು ಒಳಗೆ ಹೋಗ್ತಾ ಇದ್ದ, ಹೊರಗೆ ಹೋದಂತಹ ದೇವರು ಮತ್ತೆ ಒಳಗೆ ಬಂದು ಕುತ್ಕೊಳ್ತಾನೆ ನೀವು ಬಾಗಿಲು ಹಾಕುವ ಹೊತ್ತಿಗೆ. ಆ ಹೋಗುವಾಗ ಬರುವಾಗ ನನಗೆ ಕಾಣಿಸ್ಕೊಳ್ತಾನೆ ಭಗವಂತ, ನನಗೆ ದರ್ಶನ ಆಗುತ್ತೆ, ಆ ದರ್ಶನಕ್ಕೋಸ್ಕರ ನಾನು ದಿವಸ ಬರ್ತೀನಿ ಅಂದ್ರೆ. ಮತ್ತೆ ಹಾಗಾದ್ಮೇಲೆ ಬಾಗಿಲು ತೆಗೆದ್ಮೇಲೆ ಇರುವುದಿಲ್ವಾ? ಹೌದು, ಇರುವುದಿಲ್ಲ. ಯಾಕಿರಲ್ಲ ಅಂತಂದ್ರೆ, ಆ ಭಗವಂತ ಆ ರೀತಿಯಾಗಿ ಅಲ್ಲೇ ಇರ್ಲಿಕ್ಕೆ ಬೇಕಾದಂತಹ ಶ್ರದ್ಧೆ ನಿಮ್ಮ ಹತ್ರ ಇಲ್ಲ. ನೀವು ಶ್ರದ್ಧೆ ಏನೋ ಸುಮ್ಮನೆ ಏನೋ ಮಾಡಬೇಕು ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದೀರಿ ಬಿಟ್ರೆ ಶ್ರದ್ಧೆಯಾಗಿ ನೀವು ಮಾಡ್ತಾ ಇಲ್ಲ, ಪವಿತ್ರವಾದಂತಹ ಮನಸ್ಸಿನಿಂದ ಮಾಡ್ತಾ ಇಲ್ಲ. ಹಾಗಾಗಿ ನೀವೆಲ್ಲರೂ ಬಂದಾಗ ದೇವರಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತಾ ಇಲ್ಲ, ನಿಮ್ ಮುಂದೆ ದೇವ್ ಇರ್ಲಿಕ್ಕೆ ದೇವರಿಗೆ ಇಷ್ಟ ಇಲ್ಲ. ನೀವೆಲ್ಲ ಆಚೆಗೆ ಹೋದ ಮೇಲೆ ಮತ್ತೆ ದೇವರು ಬರ್ತಾನೆ, ಅಲ್ಲಿ ಅಲ್ಲಿರ್ತಾನೆ, ಎಲ್ಲ ಬಾಗಿಲು ಹಾಕಿದ ಮೇಲೆ ಬರ್ತಾನೆ. ಹಾಗಾಗಿ ದಿವಸ ಏನಾಗ್ತಾ ಇದೆ ಅಂತಂದ್ರೆ, ನೀವು ಅಶ್ರದ್ಧೆ, ಶ್ರದ್ಧೆ ಇಲ್ಲ ನಿಮಗೆ. ಹಾಗಾಗಿ ಶ್ರದ್ಧೆ ಇಲ್ಲದೆ ಇರುವುದರಿಂದ ಭಗವಂತನೇ ಸ್ವಯಂ ಗೀತೆಯಲ್ಲಿ ಹೇಳಿದಾನೆ, ಅಶ್ರದ್ಧೆಯ ಹುತಂ ದತ್ತಂ ತಪಸ್ತಪ್ತಂ ಗುತಂಚಯತು ಅಸದಿತ್ಯುಚ್ಯತೆ ಪಾರ್ಥ ನಚ ತತ್ಪ್ರೇತ್ಯ ನೋಯಿಹ. ಅಶ್ರದ್ಧೆಯಾಗಿ ಏನಾದರೂ ಮಾಡಿದ್ರೆ ಅದನ್ನು ನಾನು ಸ್ವೀಕರಿಸುವುದಿಲ್ಲ ಅಂತ ಭಗವಂತ ಗೀತೆಯಲ್ಲಿ ಹೇಳಿದ್ದಾನೆ. ಹಾಗಾಗಿ ನೀವು ಶ್ರದ್ಧೆ ಇಲ್ಲದೆ ಮಾಡ್ತಾ ಇದ್ದೀರಾದ್ರಿಂದ ಬಾಗಿಲು ತೆಗೆದ ತಕ್ಷಣ ಬಾಗಿಲು ತೆಗೆಯೋ ತನಕ ಒಳಗಿರ್ತಾನೆ, ನೀವು ತೆಗೆದ ತಕ್ಷಣ ಆ ಬಾಗಿಲಿಂದ ಭಗವಂತ ಹೊರಗಡೆ ಎಲ್ಲೋ ಹೋಗ್ತಾನೆ, ಹೋಗ್ಬಿಟ್ಟು ಮತ್ತೆ ನೀವು ಬಾಗಿಲು ಹಾಕೋ ಹೊತ್ತಿಗೆ ಬರ್ತಿದ್ದಾನೆ, ಬಂದು ಒಳಗಿರ್ತಾನೆ. ಈ ತರ ಇದೆ. ಹಾಗಾಗಿ ನಾನು ಆ ಸಮಯದಲ್ಲಿ ಮಾತ್ರ ದರ್ಶನ, ಹಾಗಾಗಿ ಬಾಗಿಲು ತೆಗೆಯೋ ಹೊತ್ತಿಗೆ ದರ್ಶನ ಮಾಡ್ಬಿಟ್ರೆ ಮುಗ್ದೋಯ್ತು, ಮತ್ತೆ ದೇವರಲ್ಲಿ ಇರ್ಲ, ಎಲ್ಲೋ ಹೊರಗಡೆ ಹೋಗ್ತಾ ಇದ್ದಾನೆ, ಹಾಗಾಗಿ ನಾನು ಹೊರಗಡೆ ಹೋಗ್ಬಿಡ್ತೀನಿ, ಮತ್ತೆ ವಾಪಸ್ ಬರ್ತಿದ್ದಾನಲ್ವ, ಬರುವಾಗ ದರ್ಶನ ಮಾಡ್ಲಿಕ್ಕೆ ಅಂತ ಇನ್ನೊಂದ್ಸಲಿ ಬರ್ತೀನಿ ಹೋಗ್ತೀನಿ ಅಂತ ಹೇಳಿದ ಹೇಳಿದ್ರು ಅವರು. ಅಷ್ಟು ಹೇಳಿದ್ಮೇಲೆ ಅವ್ರಿಗೆ ಗೊತ್ತಾಯ್ತು, ಓ ಹಾಗಿದ್ರೆ ನಾವು ಶ್ರದ್ಧೆಯಾಗಿ ಮಾಡಬೇಕು, ಏನಿದ್ರು ನಾವು ಆ ಒಂದು ಆಸ್ತಿಕ್ಯ, ಇದು ಯಾವುದೋ ಬರೀ ಶಿಲೆ ಮಾತ್ರ ಅಲ್ಲ, ಸ್ವತಃ ಭಗವಂತ ಅಲ್ಲಿದ್ದಾನೆ ಅನ್ನುವಂತಹ ಭಾವನೆ ನಮಗೆ ಬರಬೇಕು ಅನ್ನುವಂತಹ ವಿಚಾರ ಆಮೇಲೆ ಅವರಿಗೆಲ್ಲ ಗೊತ್ತಾಯಿತು. ಆಮೇಲೆ ಅಲ್ಲಿಂದ ಅವರೆಲ್ಲರೂ ಸಹ ಮತ್ತೆ ತುಂಬಾ ಶ್ರದ್ಧೆಯಾಗಿ ದೇವರ ಆರಾಧನೆ ಇತ್ಯಾದಿಗಳನ್ನೆಲ್ಲ ಮಾಡ್ತಾ ಇದ್ರು ಅಂತ ಅದೊಂದು ಕಥೆ. ಇದನ್ನು ಯಾಕೆ ಹೇಳಕ್ಕೆ ಬಂದೆ ಅಂತಂದ್ರೆ, ಆ ಒಂದು ಶ್ರದ್ಧೆ ಅನ್ನೋದಿದ್ದಾಗ ಮಾತ್ರ ಭಗವಂತನ ಸಾನ್ನಿಧ್ಯ ಅನ್ನೋದು ಇನ್ನೂ ಹೆಚ್ಚಾಗುತ್ತೆ. ಅಂತಹ ಒಂದು ಸಾನ್ನಿಧ್ಯ, ಅಂತಹ ಒಂದು ಶ್ರದ್ಧೆ ಮನುಷ್ಯನಿಗೆ ಬೇಕು.